¡Vamos!

बरी गणना करण आपण समाज न्याय न देणे आपण करू साहेब अंगड्या सर तो छेज लबाडी समाज माना होराट हजेरोकाव तीस वर्षे ती चांगली जो कोण होराट हवी मधले सदाशिव आयोग किडे सदाशिव आयोग किडे जर पण आपण समाज पंजाब भोवी कोणत्या कोर्मा समाज काय आपण होराट केले प्रतिफल सरकार बीजेपी सरकार सदा शिव आयोग अदर समस्या मानव सुप्रीम कॉर्टे मैं अपना वेली जो काय सुप्रीम कॉर्टे मैं दावेगा मेल अस्पचाबल एसिपट हाथ ना सुप्रीम कॉर्ट मैं दावेदार मेलते वो सुप्रीम कोर्टा काय किती एस सी एस टी कमिशन एक लेटर आई एक दावे घाल मेच तो अभिप्राय काय राज्य सरकारी सरकार येतो मुख्यमंत्री वेतो येडे रुपान जाता येणार आपण समाजावाचे घेराव के साहेब आमेलीच सुप्रीम कोर्ट येते समाज शाश्वत वागे तम

माधुस्वामी समिती रचना करतानी प्रकार प्रकार आपण बंजारा भोवी कोरचा कोरमा जाते ना साडे चार पर्सेंट दिले हे साडे चार पर्सेंट आपण समाज ओपन आमदार कमीच साडेचार पर्सेंटीचा बीजेपी सरकार अनेक किती समाज समाजाने घेता आणि तांडव तांडव काय केले आपण तांडा बचाओ बीजेपी हटाव करतानी बोर्ड घाल वोट राहता वोट केले काँग्रेसने घाला केसे सरसगट काँग्रेसने घाले

ನಾಗಮೋಹನ್ ದಾಸ್ ಅವರ ಏನು ವರದಿ ಇದೆ ಆ ವರದಿಯಲ್ಲಿ ಏನು ಅಂಶಗಳನ್ನು ಹೇಳಿದಾರಪ್ಪ ಅಂದರೆ ಇವತ್ತು ಬಂಜಾರ ಸಮಾಜ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ತುಂಬಾ ಮುಂದೆ ಹೋಗಿದ್ದಾರೆ ಕನಕತ್ತು ತುಂಬಾ ಮುಂದೆ ಎಲ್ಲಿ ಹೋಗಿದ್ದೀವಿ ಸ್ವಾಮಿ ನಮಗೆ ಇನ್ನೂ ನಮ್ಮ ಊರು ತಮ್ಮ ತಾಂಡಗಳಿಗೆ ಹೋಗೋಕೆ ಬಸ್ಸಿಂದ ವ್ಯವಸ್ಥೆ ಇಲ್ಲ ಕುಡಿಯೋಕ್ಕೆ ನೀರು ಸಿಗ್ತಾ ಇಲ್ಲ ಮಕ್ಕಳಿಗೆ ಶಾಲೆ ಕಳಿಸ್ಬೇಕಂತ ಶಾಲೆಗಳಿಲ್ಲ ಸಿದ್ದರಾಮಯ್ಯ ಅವರೇ ಒಂದು ಐದು ನೂರು ನಮ್ಮ ಮನೆಗಳಿರುವಂತ ತಾಂಡಾದಲ್ಲಿ ನಾವು ಇವತ್ತು ಎಷ್ಟು ಜನ ಇದೀವಿ ಒಂದು ಐದು ಮಂದಿರೋ ಹತ್ತು ಮಂದಿ ಇವತ್ತು ಸರ್ಕಾರಿ ಸೇವೆಯಲ್ಲಿ ಇದೀವಿ ಸರ್ಕಾರಿ ಸೇವೆಯಲ್ಲಿ ಅಂದ್ರೆ ಐ ಎಸ್ ಐ ಪಿ ಎಸ್ ಅಲ್ಲ ಭಾಳ ಮಾಡಿ ಪಿ ಯೋನ್ ಆಗಿದ್ದಾರೆ ಪೊಲೀಸರಾಗಿದ್ದಾರೆ ಟೀಚರ್ ಸ್ಟಾಫ್ ಇದೆ ಎಸ್ ಡಿ ಸಿ ಎಫ್ ಡಿ ಸಿ ಇದನ್ನು ಹೊರತುಪಡಿಸಿ ಬೇಕಾದ್ರೆ ನಾನು ನಿಮ್ಗೆ ಚಾಲೆಂಜ್ ಮಾಡ್ತೀನಿ ನಮ್ಮ ಸಮಾಜದವ್ರು ಯಾರಾದರೂ ಐ ಎಸ್ ಐ ಪಿ ಎಸ್ ನೇರವಾಗಿ ನಮ್ಮ ಈ ಇಡೀ ರಾಜ್ಯದಿಂದ ಆಗಿತ್ತು ಅದಕ್ಕೆ ಮಾಹಿತಿ ಕೊಡಿ ಸ್ವಾಮಿ ನಿಮ್ಗೆ ಕೈ ಮಗು ಕೇಳ್ಕೊಳ್ತಾ ಇದೀವಿ ತಾವೇ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತ ಮಾಡಿದೆ ನಮ್ಮ ಸಮುದಾಯಗಳಿಗೆ ನೀವು ಕೊಲ್ಲುವಂಥ ಕೆಲಸನೇ ಮಾಡಿದಿರಿ ನಮ್ಮ ಸಮಾಜದಿಂದ ಒಬ್ಬರೇ ಒಬ್ಬರಿದ್ರು ಈಗ ನಿಮ್ಮ ನಿಮ್ಮ ಏನು ಸಚಿವ ಸಂಪುಟದಲ್ಲಿ ನಮ್ಮ ರುದ್ರಪಾಲಮಣಿಯವರು ಸಚಿವ ಮಾಡಲಿಲ್ಲ ಯಾಕೆ ಸ್ವಾಮಿ ಬಂಜಾರ ಸಮಾಜ ಅಂದ್ರೆ ನಿಮ್ಗೆ ಯಾಕೆ ಇಷ್ಟು ನಿರ್ಲಕ್ಷ್ಯ ತರ ಯಾಕೆ ನಮ್ಮ ಒಂದು ಜನ ನಿಮ್ಗೆ ಹೋಟ್ ಹಾಕಿಲ್ವಾ ಎಲ್ಲರೂ ಹೋಟ್ ಹಾಕಿದೀವಿ ನಿಮಗೆ ಸೊ ದಯಮಾಡಿ ನಾವೇನು ಭಾಳ ಶಾಂತಿ ರೀತಿಯಿಂದ ನಮ್ಮ ಸಮಾಜ ಹೆಂಗಂದ್ರೆ ಇವತ್ತಿಂತನ ಯಾರಿಗೂ ಅನ್ಯಾಯ ಮಾಡಿಲ್ಲ ಸ್ವಾಮಿ ನಾವು ದುಡ್ಕೊಂಡು ತಿನ್ನೋವಂಥ ಸ್ವಾಮಿ ನಾವು ದುಡ್ಕೊಂಡು ತಿನ್ನೋಂಥ ಜಾತಿ ನಾಳೆ ದೀಪಾವಳಿ ಮುಗಿತಂದ್ರೆ ನಮ್ಮ ತಾಂಡಗಳಲ್ಲಿ ಬಂತ ಸರ್ವೆ ಮಾಡಿ ಒಂದು ತಾಂಡಾದಿಂದ ನೂರು ಬನ್ನಿ ಇತ್ತಂದ್ರೆ ಅದರಲ್ಲಿ ಎಂಬತ್ತು ಜನ ಕೂಳೆ ಹೋಗಿರ್ತಾರೆ ಇಪ್ಪತ್ತು ಜನ ಮಾತ್ರ ಇಲ್ಲಿ ಇರ್ತೀವಿ ನಾವು ನಮ್ಮ ಮಕ್ಕಳ ಶಿಕ್ಷಣ ಎಲ್ಲಿ ಹೋಗಿದ್ದೀವಿ ನಮ್ಮ ಸಮಾಜ ಎಲ್ಲಿ ಮುಂದುವರೆದಿದೆ ಯಾವ ದೃಷ್ಟಿಯಿಂದ ಮುಂದುವರೆದಿದೆ ಅಂತ ತಾವು ಈ ಏನು ಅಂಕಿ ಅಂಕಿಅಂಶಗಳನ್ನು ಕೊಟ್ಟು ನಮ್ಮ ಸಮಾಜನ ಹೇಳಿ ತಾವೇನೋ ಪ್ರಯತ್ನ ಮಾಡ್ತಾ ಇದ್ದೀರಿ ಇದಕ್ಕೆ ನಮ್ಮ ಧಿಕಾರ ಇದೆ ನಾನು ಕೈ ಮಗಲು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಲ್ಲಿ ನಮ್ಮ ಜಿಲ್ಲೆಯ ಇನ್ನೊಬ್ರು ಇಬ್ಬರು ಸಚಿವರಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಒಂದು ಎಂ ಬಿ ಪಾಟೀಲ್ ಸಾಹೇಬರು ಎರಡನೇದು ಶಿವಾನಂದ ಪಾಟೀಲ್ ಸಾಹೇಬರು ಇದೇ ಮತಕ್ಷೇತ್ರದವರು ತಾವು ನಮ್ಮ ಸಮಾಜದ ಬಗ್ಗೆ ಕಳಕಳಿಯಿಂದ ಸರ್ಕಾರದ ಗಮನ ಸೆಳೆದು ನೀವು ಮಂದಿ ಒಳಗೆ ಹೋಗಿ ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ ಅಟ್ಲೀಸ್ಟ್ ನಮ್ಮ ಮುಖ್ಯಮಂತ್ರಿಗಳಿಗೆ ಅವರಿಗೆ ಆಗಿ ಭೇಟಿಯಾಗಿ ಈ ನಮ್ಮ ಸಮುದಾಯಗಳಿಗೆ ಆಗ್ತರಂಥ ಅನ್ಯಾಯವನ್ನು ತಡೆಗಟ್ಟಲಿಕ್ಕೆ ತಾವು ಪ್ರಯತ್ನ ಮಾಡದೇ ಇದ್ರೆ ಮುಂದೆ ಬರುವಂಥ ದಿವಸದಲ್ಲಿ ಮಾನ್ಯ ಎಲ್ಲ ಕಾಂಗ್ರೆಸ್ನ ಶಾಸಕರು ಹಾಗೂ ಸಚಿವರು ನಾನು ವಿನಂತಿ ಮಾಡ್ತಾ ಇದ್ದೀನಿ ಮುಂದೆ ಬರುವಂಥ ದಿವಸ ನಮ್ಮ ಸಮಾಜ ನಿಮ್ಗೆ ಕೈ ಬಿಡ್ಬೇಕಾಗ್ತದೆ ಕೈ ಬಿಡ್ಬೇಕಾಗ್ತದೆ ಯಾಕಂದ್ರೆ ಯಾವತ್ತೂ ನಾವು ಎಂ ಬಿ ಪಾಟೀಲ್ಗಾಗಿರ್ಬೋದು ಶಿವಾನಂದ ಪಾಟೀಲ್ಗಾಗಿರ್ಬೋದು ನಾವು ಎಂದೂ ನಿಮ್ಗೆ ಕೈ ಬಿಟ್ಟಿಲ್ಲ ನಮ್ಮ ಸಮಾಜ ನಮ್ಮ ಸಮಾಜಕ್ಕೆ ನೀವು ಏನಾರ ಕೈ ಬಿಟ್ರೆ ಮುಂದೆ ಬರೋ ದಿವಸನಾಗ ತಮ್ಮಗೂ ನಮ್ಮ ಸಮಾಜಕ್ಕೆ ಕೈ ಬಿಡ್ತದ ಅಂತ ಮಾತನ್ನು ಹೇಳ್ತಾ ಈಗ ಇವತ್ತು ನಾವು ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಮನವಿ ಹೇಳಿ ಹೇಳಿದ್ದೀವಿ ಈ ಮನವಿ ಕೊಟ್ಟ ನಂತರ ನಮ್ಮ ಪಕ್ಕಕ್ಕೆ ನಮಗೇನ ಬೇಡಿಕೆ ತಾವು ಇಡೀ ಸ್ನೇಹಿತರ ಮುಂದ್ ಬರುವಂತ ದಿವಸದಲ್ಲಿ ಇನ್ನೂ ಉಗ್ರವಾದ ಹೋರಾಟ ಅಂತ ಹೇಳ್ತಾ ಎಲ್ಲ ಇಲ್ಲಿ ಬಂದಂತ ಬಂಜಾರ ಬಂಧುಗಳಲ್ಲಿ ನಾನು ಒಂದು ವಿನಂತಿ ಇದೆ ನಾಳೆ ಶನಿವಾರ ದಿವಸ ಆರನೇ ತಾರೀಕು ಸಿದ್ದೇಶ್ವರ ಗುಡಿದಿಂದ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಆ ಹೋರಾಟ ಸಿದ್ದೇಶ್ವರ ಗುಡಿಂದ ಪ್ರಾರಂಭವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಏನು ಕಚೇರಿ ಇದೆ ಆ ಕಚೇರಿಗೆ ಹೋಗಿ ಒಂದು ಮನವಿಯನ್ನು ಕೊಟ್ಟ ನಂತರ ಅಲ್ಲಿಂದ ನಾವೆಲ್ಲ ಮತ್ತೆ ಮಾಡಬೇಕಾಗ್ತದೆ ಸ್ವಲ್ಪ ಆಮೇಲೆ ಹತ್ತನೇ ತಾರೀಕು ಸೆಪ್ಟೆಂಬರ್ ಹತ್ತು ಬೆಂಗಳೂರು ಚಲೋ ನಮ್ಮ ಸಮಾಜದ ಹೋರಾಟಕ್ಕಾಗಿ ನಮ್ಮ ಮುಂದಿನ ಪೀಳಿಗೆ ಒಂದು ಉಜ್ವಲ ಭವಿಷ್ಯಕ್ಕಾಗಿ ನಾವು ಹತ್ತನೇ ತಾರೀಕು ಮತ್ತೆ ಬೆಂಗಳೂರು ಹೋಗಬೇಕಾಗಿರೋದ್ರಿಂದ ವಿಜಯಪುರಕ್ಕೆ ಆರನೇ ತಾರೀಕು ಮತ್ತು ಬೆಂಗಳೂರಿಗೆ ಒಂಬತ್ತನೇ ಇಲ್ಲಿ ಬಿಟ್ಟು ಹತ್ತನೇ ತಾರೀಕು ಆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಬೇಕು ಆ ಹೋರಾಟದಲ್ಲಿ ನಾವು ಬೆಂಬಲ ಸೂಚಿಸಿ ನಮ್ಮ ಸಮಾಜಕ್ಕೆ ನ್ಯಾಯ ಕೇಳಬೇಕಂತ ಹೇಳ್ತಾ ನಾನು ಮಾತನಾಡಿಸ್ತೇನೆ